ನಿಮ್ಮವ ಏನು ಹೇಳ್ತಿದ್ರ?
65 ಹೇಳ್ತೇವೆ.
ಇವಕ್ಕೆ
1.30.
1.30. ಅಲ್ಲೋ
ಅರಿಯಲ್ಲ.
ಹಸುಗಳ ವರಿಗಳು? ಹಸುಗಳು. ಯಾವೂರು?
ಗುಮ್ನಾಳಿ.
ಗುಮ್ಮನಹಳ್ಳಿ, ಶಿರಾ ತಾಲೂಕ. ಇವು ನಿಮ್ಮವ? ನಿಮ್ಮ ಹೆಸರು? ಯಶವಂತ್, ಶಿರಾ ತಾಲೂಕು ಗುಮ್ಮನಹಳ್ಳಿ. ಏನು ಹೇಳ್ತಿದ್ದೀರಾ? 1.60. ಇನ್ನೂ ಅಲ್ಲಿ ಮಾಡಿಲ್ವಾ?
ಮಾಡಿಲ್ಲ.
ಆರಾಮ ಮಾಡವೆ.
ಇಲ್ಲಿ ಬಿತ್ತನೆ ಕರ್ಕೊಂಡು.
ಇವು ಬಿತ್ತನೆವು. ಬಿತ್ತನೆಗೆ ಬೇಕಾದ್ರೆ ಯಾರು ತಗೊಂಡೋಗ್ಬೋದು. ಇವಕ್ಕೇನು ಹೇಳಿದಿರಾ?
ನಾವು ವ್ಯಾಪಾರ ಆಗವೆ.
ಎಷ್ಟಕ್ಕೆ?
1.30.
1.30ಕ್ಕೆ ಆಗೋಗಿವೆ. ಈ ಕಡೆ ನಿಮ್ದಾವರು?
ನಮ್ದು ನರಸೀಪುರ.
ನರಸೀಪುರ ಎಲ್ಲಿ?
ಇಲ್ಲಿ ದಾಸ್ಪೇಟೆ ತವ.
ದಾಬಸ್ಪೇಟೆ ಹತ್ರ ನರಸೀಪುರ. ನಿಮ್ಮ ಹೆಸರು?
ತಿಲಾಕ್ ಅಂತ.
ತಿಲಕ್. ಯಜಮಾನ್ ನಿಮ್ಮವ ಏನು ಹೇಳಿದ್ರ? ಹಾಂ, 1,25,000. ಅಲ್ಲೋ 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 ಎರಡಲ್ಲೂ ನಾಲ್ಕಲ್ಲಾಗೈತೆ. ಯಾವೂರು? 7 ಎಕರೆ. ಆರಾಮ ಮಾಡವ? ಹಾಂ. ಇವ್ಯಾರವ?
ನಮ್ಮವಪ್ಪ.
ನಿಮ್ಮವ ಹಸುಗಳು?
ಹ್ಞೂ.
ಏನು ಹೇಳ್ತಿದ್ರ?
85.
ಜೊತೆ 85, 1.85?
ಜೊತೆ.
ಜೊತೆ 85.
ಕರು ಎಂಥದ್ದಿದು? ಇದ್ರದನಾ? ಹೆಣ್ಗರ. ಎಷ್ಟನೇ ಸೋಲು? ಮೊದಲನೇದು. ಹಾಂ ಹಾಂ. ನಿಮ್ಮವರಣ್ಣ ಏನು ಹೇಳಿದ್ರ?
ನಾನು 80 ಹೇಳಿದ್ದೀನಿ.
80. ಓರುಗಳ
ಪಾಟಿ.
ಕಟ್ಸು. ಹ್ಞೂ ಹ್ಞೂ. ಯಾವೂರು?
ದಬ್ಬಘಟ್ಟ.
ದಬ್ಬೆಘಟ್ಟ.
ಹಾಂ, ದಬ್ಬಘಟ್ಟ.
ಆ ಕಡೆ ನಿಮ್ಮವನ?
ಆ ಕಡೆ ನಮ್ಮ ಪಕ್ಕದವ್ರು.
ಹಾಂ ಹಾಂ. ನಿಮ್ಮ ವಿವಾಹ ಕರುಗಳು ನಿಮ್ಮವನ?
ಈಗ ಇವು ಆ ಕಡೆ ಅವ್ರ.
ಅವರವ. ಹಾಂ, ಏನು ಹೇಳಿದ್ರ ಇದಕ್ಕೆ?
35.
35. ಆ ಕಡೆವು?
ಆ ಕಡೆ 30.
30.
ಹ್ಞೂ.
ಎಲ್ಲಲ್ಲ ಹರಿಯಾಣ ಹೇಳು, ಅದಕ್ಕೆ ಜೋರಾಗಿ ಹೇಳಿತ್ತು.
ಅಣ್ಣ, ಕರಿಗೆ ಏನು ಹೇಳ್ತಿದ್ರ?
120.
1.20 ಹೇಳ್ತೀನಿ.
1.20. ಇನ್ನೊಂದು ವರ್ಷದವ?
ಹಾಂ, ಬರುತ್ತವಲ್ಲ.
ಹಾಂ, 6-7 ತಿಂಗಳು.
4 ತಿಂಗಳು ಕರುಗಳ.
ಹಾಂ, ಚೆನ್ನಾಗವೆ. ಯಾವೂರು?
ನಮ್ಮ ಕೊರಟಗೆರೆ.
ಕೊರಟಗೆರೆ ಹತ್ರ ಬೋಡ ಬಂಡೇನಹಳ್ಳಿ.
ಬೋರ್ಡ್ಬಂಡೆನಹಳ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ರತನ್ ಕುಮಾರ್.
ರತನ್ ಕುಮಾರ್. ಅಣ್ಣ, ಯಾರ ಮನೆ ಇವು? ಏನು ಹೇಳ್ತಿದ್ರ? 1.60. ಅಲ್ಲೋ ಎರಡಲ್ಲಾಗ್ಯವೆ. ಯಾವೂರು? ಹಾಂ, ಪಟ್ಟನಾಯಕನಹಳ್ಳಿ, ಶಿರಾ ತಾಲೂಕಾ. ನಿಮ್ಮ ಹೆಸರು? ಸಿದ್ದರಾಜು. ಆರಂಭ ಮಾಡೇವೆ. ಅವರು ನಿಮ್ಮವೇನಾ? ಅಲ್ವಾ ಅಣ್ಣ? ನಿಮ್ಮವೇನಣ್ಣ? ಏನು ಹೇಳ್ತಿದ್ರ?
2.5 ಲಕ್ಷ ಹೇಳ್ತಾ ಇದ್ದೀನಿ.
2.5 ಲಕ್ಷ.
ಇನ್ನು ಒಂದು ವರ್ಷದ, 2 ವರ್ಷದ?
1.5 ವರ್ಷದ್ದು.
1.5 ವರ್ಷದ್ದು. ಇನ್ನೂ ಅಲ್ಲಿ ಮಾಡಿಲ್ವಾ?
ಈಗ ಎರಡಲ್ಲಿ ಒಂದ್ ಬಿದ್ದೈತೆ.
ಈಗ ಎರಡಲ್ಲಿಗೆ ಒಂದು ಬಿದ್ದೈತೆ. ಹಸುಗಳಿಗೆ ಬಿಟ್ಟಿದ್ರಾ?
ಕ್ರಾಸಿಂಗ್ ನಡೀತೈತೆ.
ಹ್ಞೂ, ಎಷ್ಟು ಹಸಿಗೆ ಬಿಟ್ಟಿದ್ರಾ?
ಈಗ ನಮ್ಮ ಹತ್ರ ನಾನು ಒಂದ್ 2 ತಿಂಗಳಾಗೈತೆ ತಂದು.
ಹಾಂ ಹಾಂ.
ಒಂದ್ 20 ಹಸ ಕ್ರಾಸ್ ಮಾಡಿ.
ಎಲ್ಲಿಂದ ತಂದಿದ್ರಿ?
ಮಾಗಡಿಯಿಂದ ತಂದೆ.
ಮಾಗಡಿ ಜಾತ್ರೆಲಿ ತಂದಿದ್ರಿ. ಹಾಂ ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತಾರ?
500 ಇದೆ.
500 ರೂಪಾಯಿ. ರೇಟ್ ಎಷ್ಟು ಅಂತ ಹೇಳಿದ್ರೆ? ರೇಟ್ ಎಷ್ಟು?
2.5 ಲಕ್ಷ ಹೇಳ್ತೀವಿ.
2.5 ಲಕ್ಷ. ಮಾಗಡಿಲಿ ತಗೊಂಬಂದು ಇಲ್ಲಿ ಮಾರಾಟಕ್ಕೆ ತಂದಿದ್ರ?
ಇಲ್ಲ ಇಲ್ಲ, ನಾವು ಕ್ರಾಸಿಂಗ್ ಅಂತಾನೆ ನಾವು ನಮ್ಮ ತಾತವ್ರು ಕಟ್ತಿದ್ರು.
ಹಾಂ ಹಾಂ, ಶೋಕ್ ತಂದಿದ್ರ. ಹಾಂ ಹಾಂ
ನಮ್ಮ ಅಪ್ಪ ಅವರು, ಈಗ ನಾವು ಚಾಲ್ತಿಲಿ ನಾವು ಕಟ್ತಾ ಇದ್ವಿ.
ಹಾಂ ಹಾಂ. ನಿಮ್ಮ ಹೆಸರು?
ಸಿದ್ದೇಶ್ ಪಾರ್ಥ ಅಂತ.
ಸಿದ್ದೇಶ್ ಪಾರ್ಥ.
ಪಾರ್ಥ.
ಯಾವೂರು?
CB ಗ್ರಾಮ.
CB ಗ್ರಾಮ. ಇವು ನಿಮ್ಮವನ?
ಕುಮಾರ.
ಅಣ್ಣ ನಿಮ್ಮವ? ಏನು ಹೇಳ್ತಿದ್ರ? ಒಂಟಂಟಿನ ಜೊತೆನಾ? ಜೊತೆ ಏನು ಹೇಳಿದ್ರ?
1.65.
1.65. ಏನೊಂದು ವರ್ಷದವ?
ವರ್ಷವು ಇನ್ನೂ ಅಲ್ಲಿ ಹಾಕಿಲ್ಲ, ಇದು ಮಾಡಿಲ್ಲ.
ವರ್ಷ ಇನ್ನು ಅಲ್ಲಿ ಮಾಡಿಲ್ಲ. ಯಾವೂರು?
ಶಿರತ್ತ ಗುಮ್ನಳ್ಳಿ.
ಶಿರಾ ತಾಲೂಕು ಗುಮ್ಮನಹಳ್ಳಿ.
ಗುಮ್ನಳ್ಳಿ ಗುಮ್ನಳ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಅವು ನಿಮ್ಮವನ?
ಹಾಂ, ಇವು ನಮ್ಮ.
ಇವಕ್ಕೇನು ಹೇಳಿದ್ರ?
ಇನ್ನು ಒಂದೂವರೆ ಹೇಳಿದ್ವಿ.
1.5.
ಒಂದೂವರೆ.
ಇವು ಏನೋ ಒಂದು 6 ತಿಂಗಳವ?
ಇನ್ನೂ ವರ್ಷ ಆಗಿಲ್ಲ, 8 ತಿಂಗಳ ಕರ.
ಇನ್ನು ವರ್ಷ ಆಗಿಲ್ಲ. ಹಾಂ ಹಾಂ. ಹಿಂದ್ಗಡೆ ನಿಮ್ಮವ?
ಹಾಂ, ಅವರವು.
ನಿಮ್ಮವಲ್ಲ.